ಇವಿಎಂ ಯಂತ್ರದ ಬದಲು ಬ್ಯಾಲೆಟ್ ಪೇಪರ್ ಬಳಕೆಗೆ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರವಾಗಿ ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಖರ್ಗೆ ಅವರು ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳ್ತಿದ್ದಾರೆ. ಕಳೆದ ಬಾರಿ ಸೋತಿದ್ದಕ್ಕೆ ಮಿಷನ್ ತೋರಿಸ್ತಾ ಇದ್ದಾರೆ. ಆದರೆ ಹಿಂದಿನ ಚುನಾವಣೆಯಲ್ಲಿ ಗೆದ್ರಲ್ಲ, ಹಾಗೆ ಬ ಆಗಿನ ಬಗ್ಗೆ ಖರ್ಗೆ ಅವರು ಏನ್ ಹೇಳ್ತಾರೆ ಅಂತ ಪ್ರಶ್ನಿಸಿದರು. ಇನ್ನು ಖರ್ಗೆ ಮಗ ಸಹ ಗೆದ್ದಿದ್ದು ಅದೇ ಇವಿಎಂ ಮೆಷಿನ್ ಇಂದ ಅನ್ನೋದು ನೆನಪಿರಬೇಕು. ಇಡೀ ದೇಶದಲ್ಲಿ ಸೋತು ಈಗ ಮಿಷಿನ್ ತೋರಿಸ್ತಿದ್ದಾರೆ. ಕಾಂಗ್ರೆಸ್ನವರದ್ದು ಕುತಂತ್ರ ರಾಜಕಾರಣವಾಗಿದೆ. ಇವರು ಗೆದ್ದಿರುವ ವಿಚಾರದಲ್ಲಿ ಕಾಂಗ್ರೆಸ್ನವರು ಏನ್ ಹೇಳ್ತಾರೆ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಕುತಂತ್ರ ರಾಜಕಾರಣವನ್ನ ಕಾಂಗ್ರೆಸ್ ಮಾಡ್ತಿದೆ, ಆದರೆ ರಾಜ್ಯದ ಜನರು ಈಗ ಜಾಗೃತರಾಗಿದ್ದಾರೆ. ನರೇಂದ್ರ ಮೋದಿ ಅವರು ಉತ್ತಮ ಆಡಳಿತ ನೀಡುತ್ತಿದ್ದಾರೆ. ಇದನ್ನ ಡೈವರ್ಟ್ ಮಾಡಲು ಕಾಂಗ್ರೆಸ್ ಇವಿಎಂ ಪ್ರಕರಣ ತಂದಿದೆ ಅಂತ ತಿಳಿಸಿದ್ರು. Royal Collection mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven.
ಪಾಪ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ಯಾರ ಬ್ಯಾಲೆಟ್ ಪೇಪರ್ ಬಗ್ಗೆ, ನಾನು ಹೋದ ಸರಿ ಸೋತಿದ್ದು ಮಿಷಿನ್ನಿಂದ ಅಂತ. ಅದ್ರ ಹಿಂದಿನ ಸರಿ ಗೆದ್ರಲ್ಲ, ಯಾವುದರಿಂದ ಗೆದ್ರು? ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಗೆದ್ನಲ್ಲ ಮಿಷನ್ನಿಂದ, ಹೆಂಗೆ ಗೆದ್ದ? ಎಲ್ಲೆಲ್ಲಿ ಸೋತ್ರೋ ಸೋತರು, ಇಡೀ ದೇಶದಲ್ಲಿ ಸೋತರು, ಮಿಷಿನ್ ತೋರಿಸ್ತಾ ಇದ್ದಾರೆ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇರೋದನ್ನು ಸಹಿಸ್ಕೊಳಕ್ಕೆ ಆಗದೇನೆ ಸಬ್ಜೆಕ್ಟನ್ನು ಡೈವರ್ಟ್ ಮಾಡೋ ದಿಕ್ಕಿನಲ್ಲಿ ಕಾಂಗ್ರೆಸ್ನವ್ರು ಮಾಡ್ತಾರಂತ ಮಿಷಿನಿನ ವಿಚಾರ ಕುತಂತ್ರ ರಾಜಕಾರಣ. ಇದನ್ನು ಜನ ಜಾಗೃತಿ ಆಗಿದ್ದಾರೆ. ಒಂದೇ ಕ್ಷೇತ್ರದಲ್ಲಿ ಕೆಲವರು ಬನ್ನಿ, ಒಂದೇ ಕ್ಷೇತ್ರದಲ್ಲಿ ಮಿಷನ್ನು ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಗೆದ್ದಿದೆ, ಅದೇ ಕ್ಷೇತ್ರದಲ್ಲಿ ಮುಂದಿನ ಚುನಾವಣೆ ಬಿ ಜೆ ಪಿ ಗೆದ್ದಿದೆ, ಮುಂದಿನ ಚುನಾವಣೆ ಇನ್ನೊಂದು ಪಾರ್ಟಿ ಗೆದ್ದಿದೆ. ಇದಕ್ಕೇನು ಹೇಳ್ತಾರೆ ಹಾಗಾದ್ರೆ ಕಾಂಗ್ರೆಸ್ನವರು? ಬನ್ನಿ. ಅದಕ್ಕೋಸ್ಕರ ನರೇಂದ್ರ ಮೋದಿಯವರ ಒಟ್ ಉತ್ತಮವಾದ ಆಡಳಿತ ಇಡೀ ಪ್ರಪಂಚ ಮೆಚ್ಚಿರೋಂಥ ಸಂದರ್ಭದಲ್ಲಿ ಈ ಒಂದು ಸಾಧನೆಯನ್ನು ಡೈವರ್ಟ್ ಮಾಡೋ ದಿಕ್ಕಿನಲ್ಲಿ, ಜನರ ಮನಸ್ಸನ್ನು ಬ ಪರಿವರ್ತ ಬೇರೆ ಕಡೆ ತಿರುಗಿಸೋ ದಿಕ್ಕಿನಲ್ಲಿ ಈ ಮಿಷನ್ ಅನ್ನೋಂಥ ವಿಚಾರವನ್ನು ಮಧ್ಯೆ ತಂದಿದ್ದಾರೆ. ಇದರಲ್ಲೂ ಕೂಡ ಕಾಂಗ್ರೆಸ್ನವರು ವಿಫಲರಾಗ್ತಾರೆ. ಈ.